ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome or welcome back to Megha Jagi Vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಇವತ್ತು ನವರಾತ್ರಿಯ ಮೂರನೇ ದಿನ, ಚಂದ್ರಘಂಟಾ ಪೂಜಾ ಇವತ್ತು ದೇವಿಗೆ. ಸೊ ನಾನಿವತ್ತು ರಾಯಲ್ ಬ್ಲೂ ಬ್ಲೂ ಮ್ಯಾಚ್ ಆಗೋ ಥರ ಸ್ಕೈ ಬ್ಲೂ ಕಲರ್ ಹಾಕೊಂಡಿದ್ದೀನಿ. ಇವತ್ತು ಆ್ಯಕ್ಚುಲಿ ರಾಯಲ್ ಬ್ಲೂ ಇರೋದು, ನಾನು ಬ್ಲೂ ಹಾಕೊಂಡಿದ್ದೀನಿ. ಆಲ್ರೆಡಿ ಲೇಟ್ ಆಗಿದೆ, ಆ್ಯಕ್ಚುಲಿ ಬೇಗ ಹೋಗಬೇಕು. ಎಲ್ಲ ಕೆಳಗೆ ಹೋಗಿದ್ದಾರೆ, ನಾನು ಇವಾಗ ಹೋಗ್ಬೇಕು. ಎಲ್ರಿಗೂ ನನ್ನ ವೀಡಿಯೋಸ್ಗಳು ಇಷ್ಟ ಆಗ್ತಿದೆ ಅಂತ ಅನ್ಕೊತೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ಮೂರನೇ ದಿನದ ನವರಾತ್ರಿ ಹಬ್ಬದ ಶುಭಾಶಯಗಳು. ನೆಕ್ಸ್ಟ್ ವೀಡಿಯೋಸ್, ಕಮ್ಮಿಂಗ್ ವೀಡಿಯೋಸ್ ಯಾವುದೇ ಬರಲಿ, ಪ್ಲೀಸ್ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ, ನನ್ನ ನೆಕ್ಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಸರಿ ಬನ್ನಿ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ. ಅದಾದಮೇಲೆ ಬಂದು ನಾನು ಸ್ವಲ್ಪ ಎಕ್ಸ್ಪ್ಲನೇಷನ್ ಮಾಡೋದಿದೆ, ಸೊ ಅದನ್ನು ನಾನು ನಿಮಗೆ ಹೇಳ್ತೀನಿ. ದೇವ್ರ ಬಗ್ಗೆ ಅಂದರೆ ಇವತ್ತಿಂದು ಪೂಜೆ ಬಗ್ಗೆ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹೋಗ್ಬಿಟ್ಟು ಬರೋಣ ಬನ್ನಿ.
ಇದು ನವರಾತ್ರಿಯ ಮೂರನೇ ದಿನದ ಬ್ಲಾಗು, ಅಂದರೆ ನಿನ್ನೆ ವ್ಲಾಗು ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇಲ್ಲಿ ಹೋಗೋಕ್ಕಿಂತ ಮುಂಚೆ ನಾನು ಪೂಜೆನ ಮಾಡ್ಕೊತಾ ಇದ್ದೀನಿ. ದುರ್ಗಾ ಮಾತೆಯ ಚಂದ್ರಘಂಟ ದೇವಿಯಾಗಿ ತನ್ನ ಭಕ್ತರಿಗೆ ದರ್ಶನ ನೀಡ್ತಾರೆ ಇವತ್ತು. ದುರ್ಗಾ ಮಾತೆಯು ದುಷ್ಟರ ಸಂಹಾರಕ್ಕಾಗಿ ಅವತಾರ ಎತ್ತಿ ಬರ್ತಾರೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ನಾನೇನು ಹೇಳ್ತೀನಿ ಅಂದರೆ, ಯಾರಿಗೆಲ್ಲ ಒಳ್ಳೆಯದು ಮಾತಾಡೋಕ್ಕಾಗುತ್ತೆ ಮಾತಾಡಿ ಒಬ್ರ ಬಗ್ಗೆ. ನಿಮಗೆ ಒಳ್ಳೇದು ಮಾತಾಡೋಕ್ಕಾಗಿಲ್ಲ ಅಂದರೂ ಪರವಾಗಿಲ್ಲ, ಕೆಟ್ಟದಾಗಿ ಮಾತಾಡಬೇಡಿ. ಒಬ್ರಿಗೆ ಒಳ್ಳೇದು ಮಾಡೋಕ್ಕಾಗಲಿಲ್ಲ ಅಂದರೂ ಪರವಾಗಿಲ್ಲ, ಕೆಟ್ಟದ್ದು ಮಾಡಬೇಡಿ. ನಿಮ್ಮ ಪಾಡಿಗೆ ನೀವಿರಿ. ದೇವರು ಅಂತ ಒಬ್ಬ ಇರ್ತಾನೆ, ಎಲ್ಲನೂ ನೋಡ್ತಾ ಇರ್ತಾನೆ.
ನಾನು ಒಬ್ಬಳೇ ಇರೋದು, ನಾನು ಇವಾಗ ಹೋಗಬೇಕು. ಸೊ ಬನ್ನಿ ಹೋಗ್ಬಿಟ್ಟು ಬರೋಣ ದೇವಸ್ಥಾನಕ್ಕೆ. ಹೇಳಿಲ್ವಾ, ನಮ್ಮನೇಲಿ ನವರಾತ್ರಿ ಅಂದರೆ ಒಂಥರ ಹಬ್ಬ ಇದ್ದಂಗೆ. ತುಂಬ ಖುಷಿ ನನಗೆ ನವರಾತ್ರಿ ಹಬ್ಬ ಅಂದರೆ. ಸೊ ಮಿಸ್ ಮಾಡಲ್ಲ ದೇವಸ್ಥಾನಕ್ಕೆ. ಅಲ್ಲಿ ಹೋದರೆ ಒಂಥರ ಖುಷಿ ಆಗ್ತಿರುತ್ತೆ. ಎಲ್ಲ ಒಂದೇ ಥರ ಸ್ಯಾರಿ ಹಾಕೊಂಡಿರ್ತಾರೆ. ನನ್ನ ಸ್ಯಾರಿ ಇವತ್ತು ಬಂದುಬಿಟ್ಟು ಈ ಥರ ಇದೆ, ಬ್ಲೂ ಕಲರ್ ಹಾಕೊಂಡಿದ್ದೀನಿ.
ಹಾಗೆ ಕೆಳಗೆ ಬಂದೆ. ಕೆಳಗೆ ಬಂದ್ಬಿಟ್ಟು ಆಂಟಿ ಹತ್ರ ಸ್ವಲ್ಪ ಹಾಗೆ ಮಾತಾಡ್ತಾ ಇದ್ದೆ. ಅವ್ರೇನೋ ಹೇಳ್ತಾ ಇದ್ರು, ಸೊ ಹಂಗೆ ಜೋಕ್ ಮಾಡ್ತಾ ಇದ್ದೆ. ಹಾಗೆ ದೇವಿ ಬಗ್ಗೆ ಹೇಳಬೇಕು ಅಂದರೆ, ದೇವಿಯು ತನ್ನ ಕೈಯಲ್ಲಿ ಖಡ್ಗ, ತ್ರಿಶೂಲ, ಬಿಲ್ಲು, ಗದೆಯನ್ನು ಇಟ್ಕೊಂಡಿರ್ತಾರೆ.
ನಾನು ಇದ್ರಲ್ಲಿ ನೋಡಿದ್ರು ಬ್ಲೂ ಅಂತಾನೆ ಬಂತು, ಅದಕ್ಕೆ ಬ್ಲೂನೇ ಹಾಕೊಂಡು.
ಯಾವ್ದ್ರಲ್ಲಿ ನೋಡಿದೆ?
ನೆಟ್ಟಲ್ಲಿ.
ನಾಳೆ ಯಾವುದು?
ನಾಳೆ ಇನ್ನೊಂದ್ಸರಿ ನೋಡಬೇಕು. ನಾಳೆ ಗ್ರೀನ್ ಏನಪ್ಪ?
ನಾಳೆ ಗ್ರೀನ್ ಅಲ್ಲಮ್ಮ.
ಒಂದೊಂದ್ರಲ್ಲಿ ಒಂದೊಂದ್ ಥರ ತೋರಿಸ್ತಿದ್ದಾರೆ.
ಎಲ್ಲೋ ಹೌದು, ಪೇಪರಲ್ಲಿ ಒಂದು ಕೊಟ್ಟಿದ್ದಾನಂತೆ.
ಕರೆಕ್ಟಾಗಿ ಯಾವ್ದ್ರಲ್ಲಿ ಇರ್ತಾರೆ ಪೇಪರಲ್ಲಿ ಉದಯಕ ಇದ್ರಲ್ಲಿ ಯಾವ್ದಾರಲ್ಲೋ ಬೇರೆ ಥರ ಕೊಟ್ಟವ್ರಂತೆ.
ಇಲ್ಲಿ ಯಾವತ್ತು ಯಾವ ಕಲರ್ ಅಂತ ಡಿಸ್ಕಷನ್ ಮಾಡಿಕೊಂಡೇ ಹೋಗ್ತಾ ಇದ್ದೀವಿ.
ದೇವಸ್ಥಾನ ಹತ್ರ ಬಂದೆ. ಬಂದ ತಕ್ಷಣ ನಾನು ಅಬ್ಸರ್ವ್ ಮಾಡಿದ್ದು ಅಲ್ಲಿ ಜನಪದ ಗೀತೆನ ಹೇಳಿಸ್ತಾ ಇದ್ರು. ತುಂಬ ಚೆನ್ನಾಗಿ ಹೇಳ್ತಾ ಇದ್ರು ಜನಪದ ಗೀತೆನೆಲ್ಲ. ಅದಾದಮೇಲೆ ಕ್ಯೂ ಆಲ್ರೆಡಿ ತುಂಬ ಉದ್ದ ಕ್ಯೂಗಳನ್ನ ನಿಂತಿದ್ರು. ಅದಾದಮೇಲೆ ನಾನು ಹೋಗಿ ಕ್ಯೂಗೆ ನಿಂತ್ಕೊಂಡೆ. ದೇವಿಯ ಹಣೆಯ ಮೇಲೆ ಚಂದ್ರನು ಗಂಟೆಯ ಆಕಾರದಲ್ಲಿ ಕುಳಿತಿರ್ತಾರೆ. ಸೊ ಅದಕ್ಕೆ ದೇವಿನ ಚಂದ್ರಘಂಟಾ ದೇವಿ ಅಂತ ಕರೀತಾರೆ. ಚಂದ್ರಘಂಟಾ ದೇವಿಯು ನವಗ್ರಹಗಳಲ್ಲಿ ಶುಕ್ರಗ್ರಹದ ಅಧಿದೇವತೆ ಆಗಿರ್ತಾರೆ. ಇವತ್ತು ದೇವಿಗೆ ತುಂಬ ಪ್ರಿಯವಾದ ಬಣ್ಣ ಅಂದರೆ ನೀಲಿ ಬಣ್ಣ. ನಿಜ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ರು ಅಂದರೆ ಪ್ರತಿ ದಿನನೂ ಅಷ್ಟೇ, ಒಂಬತ್ತು ದಿನನೂ ಅಷ್ಟೇ ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಒಂದಕ್ಕಿಂತ ಒಂದು ಮುದ್ದಾಗಿ ಕಾಣೋ ಥರ ಮಾಡಿರ್ತಾರೆ ದೇವಿನ. ಹಾಗೆ ದೇವಿಗೆ ತುಂಬ ಇಷ್ಟವಾದ ಹೂವು ಅಂದರೆ ಬಿಳಿ ಕಮಲ ಹಾಗೆ ಹಳದಿಯ ಗುಲಾಬಿ. ಮತ್ತು ಅಷ್ಟರಲ್ಲಿ ಊಟಕ್ಕೆ ಕ್ಯೂ ಉದ್ದಕ್ಕೆ ನಿಂತಿತ್ತು. ಫುಲ್ ಉದ್ದ ಅಂದರೆ ನೀವು ಅಂದ್ಕೊಂಡು ಇರಲ್ಲ ಅಷ್ಟಿತ್ತು. ಸೊ ನಾವು ಹೋಗಿ ಮತ್ತೆ ಕ್ಯೂ ಅಲ್ಲಿ ನಿಂತೆ. ಅಮ್ಮಗೂ ಮತ್ತು ಆಂಟಿಗೂ ತುಂಬ ಕಾಲು ನೋವಿತ್ತು, ಕೂತ್ಕೊಂಡ್ರು ಹೋಗ್ಬಿಟ್ಟು. ಹಾಗೆ ಎಮ್ ಎಲ್ ಎ ಗೋಪಾಲಯ್ಯ ಅವರ ವೈಫು ಹೇಮಲತಾ ಮ್ಯಾಮ್ ಅವರು ಬಂದಿದ್ದರು. ಅವರು ಎಕ್ಸ್ ಮೇಯರು. ನಂಗೆ ಒಂದೊಂದ್ಸರಿ ಅನ್ಕೋತಾ ಇರ್ತೀನಿ ಗೊತ್ತಾ, ಒಬ್ಬೊಬ್ಬರಿಗೆ ನಾವೇನೋ ಮಾಡ್ತಿರೋದು ಗೊತ್ತಾಗ್ತಿಲ್ಲ ಅಂತ ಅನ್ಕೊಂತಿರ್ತಾರೆ. ಆದರೆ ಮೇಲೊಬ್ಬ ನೋಡ್ತಿರ್ತಾನೆ, ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಯಾರಿಗೂ ಗೊತ್ತಾಗಲ್ವಾ, ಮೇಲೆ ನೋಡ್ತಿರ್ತಾನೆ ಬಿಡು.
ಪ್ರಸಾದ ತಗೊಂಡು ಮನೆಗೆ ಹೋಗ್ತಾ ಇದೀವಿ. ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯ್ತು. ಇವಾಗ ದೇವಸ್ಥಾನದಿಂದ ಬಂದು ಅಲ್ವಾ, ಸ್ವಲ್ಪ ಊಟಕ್ಕೆ ರೆಡಿ ಮಾಡ್ಕೊತಾ ಇದ್ದೀವಿ. ಊಟ ಮಾಡಿ ದರ್ಶನ ಎಲ್ಲ ಚೆನ್ನಾಗಾಯ್ತು. ದೇವ್ರನ್ನಂತೂ ನೋಡ್ತಾನೆ ಇರ್ಬೇಕು ಅನ್ಸುತ್ತೆ. ನೀವೇ ನೋಡಿದ್ರಿ ಅಲ್ವಾ ವಿಡಿಯೋದಲ್ಲಿ ಹೇಗೆ ಕಾಣಿಸ್ತಿತ್ತು ದೇವ್ರಂತ. ನಾಳೆ ಯಾವ್ದಿದೆ ಅಂತ ಹೇಳ್ತೀನಿ. ಅಲಂಕಾರ Vlog ತುಂಬಾ ಚೆನ್ನಾಗಿ ಬಂದಿದೆ ಅನ್ಕೊಂತೀನಿ. ದೇವ್ರನ್ನ ನೋಡ್ತಾ ಇದ್ರೆ ನೋಡ್ತಾನೆ ಇರ್ಬೇಕು ಅನ್ನಿಸ್ತಾ ಇತ್ತು. ಆಮೇಲೆ ಪ್ರಸಾದ ಸಿಕ್ತು, ಪ್ರಸಾದ ತಗೊಂಡು ಮನೆಗೆ ಬಂದಿದ್ವಿ. ಸ್ವಲ್ಪ ಊಟಕ್ಕೆ ಚಿತ್ರಾನ್ನ ಮಾಡ್ಕೊಳ್ಳೋಣ, ರೈಸ್ ಮಿಕ್ಕಿದೆ, ಸೊ ಚಿತ್ರಾನ್ನ ಮಾಡ್ಕೊಳ್ಳೋಣ ಅಂತ ಚಿತ್ರಾನ್ನಕ್ಕೆ ರೆಡಿ ಮಾಡ್ಕೊಬೇಕು ಇವಾಗ. ನೀವೇ ನೋಡಿದ್ರಿ ಅಲ್ವಾ ಎಷ್ಟು ಕ್ಯೂ ಇತ್ತಂತ. ಇನ್ನ ಸ್ವಲ್ಪ ಕೇಕ್ ಹಾಗೇ ಮಿಕ್ಕಿದೆ, ನನ್ನ ಬರ್ಡೇ ಕೇಕು. ನನ್ನ ಬರ್ಡೇ Vlog ಬರುತ್ತೆ, ನನ್ನ ಬರ್ಡೇ ಯಾವತ್ತಾಯ್ತು ಅಂತಲೂ ಹೇಳ್ತೀನಿ. ಇನ್ನು ಕೇಕ್ ಹಾಗೇ ಇದೆ, ಸ್ವಲ್ಪ ಖಾಲಿ ಮಾಡಬೇಕು. ಚಿತ್ರಾನ್ನ ಮಾಡ್ಕೊಳ್ಳೋಣ ಹಾಗೆ ಅಂತ ಅಂದ್ನಲ್ವಾ, ಸೊ ಅದಕ್ಕೆ ಚಿತ್ರಾನ್ನಕ್ಕೆಲ್ಲ ತಗೋತಾ ಇದ್ದೆ. ಮೆಣಸಿಕಾಯಿನ ತಗೋತಾ ಇದ್ದೀನಿ. ಸೊ ಬೇಗ ಬೇಗ ಮಾಡ್ಕೊಂಡ್ಬಿಡ್ತೀನಿ.
ಟೂರ್ನ ಮಾಡಬೇಕು, ಸ್ವಲ್ಪ ಫ್ರಿಜ್ಗಿನ್ನ ಐಟಮ್ಸ್ಗಳನ್ನ ಏನೇನೋ ತರಬೇಕು. ಸೊ ಅದಕ್ಕೆ ಸ್ವಲ್ಪ ದಿನ ಬಿಟ್ಟು ಆಮೇಲೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ಒಂದಿನ ಮಾಡ್ತೀನಿ. ಈ ಕಡೆ ಒಂದು ಕಡೆ ಇದೆ, ಇಲ್ಲೊಂದಿದೆ, ಇದು ಫ್ರೀಸರ್ ಅಷ್ಟೇನೆ. ಸೊ ಇಲ್ಲಿ ಇದನ್ನು ತೋರಿಸ್ತೀನಿ ಒಂದಿನ.
ಏನಾಯಿತು ಗೊತ್ತಾ, ಚಿತ್ರಾನ್ನ ಮಾಡೋ ವ್ಲಾಗ್ನ ಹಾಗೆ ಮಾಡ್ಕೋತಾ ಇದ್ದೆ. ಸೊ ಅದು ವೀಡಿಯೋನೇ ಆಗಿಲ್ಲ. ಆಮೇಲೆ ಗೊತ್ತಾಯಿತು, ನೋಡಿದ್ರೆ ವೀಡಿಯೋ ಆಗಿಲ್ಲ ಅಂತ. ನಾನು ಆನೇ ಮಾಡಿಲ್ಲ. ಈ ಥರ ಎಷ್ಟೋ ಸರಿ ಆಗಿದೆ ನನಗೆ, ತುಂಬ ಬೇಜಾರಾಗುತ್ತೆ ಆವಾಗ.
ಇವತ್ತು ಪ್ರಸಾದನ ನಮಗೆ ಟೊಮೊಟೊ ಮತ್ತು ಮತ್ ಬಾತು ಮತ್ತು ಕೇಸರಿ ಬಾತ್ ಕೊಟ್ಟಿದ್ದಾರೆ. ಸೊ ತಿನ್ನೋಣ ಬನ್ನಿ. ಮತ್ತು ನಾನು ಸ್ವಲ್ಪ ಚಿತ್ರಾನ್ನ ಮಾಡ್ಕೊಂಡಿದ್ದೀವಿ. ಸೊ ಅದನ್ನು ತಿಂದು ಇದನ್ನು ತಿನ್ಕೊಳ್ಳೋಣ ಬನ್ನಿ.
ಇವತ್ತಿನ ಡೇ ಅಂತೂ ತುಂಬಾ ಚೆನ್ನಾಗಿತ್ತು ನನಗೆ. ಸೊ ಇಲ್ಲಿ ಎಲ್ಲ ಊಟಕ್ಕೆ ಇಟ್ಕೊತಾ ಇದ್ದೀವಿ. ಊಟ ಆದಮೇಲೆ ಸ್ವಲ್ಪ ಪಾಪುಗೆ ನೀಟಾಗಿ ಊಟ ಮಾಡಿಸ್ಬೇಕು. ಇವಾಗ ಸ್ವಲ್ಪ ಸ್ವಲ್ಪ ತಿಂದಿರ್ತಾನೆ ಅಷ್ಟೇ ಪ್ರಸಾದದಲ್ಲಿ, ಅವನ ಊಟನೇ ಬೇರೆ ಇದೆ. ಸೊ ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ.
ಹಾಗೆ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ಗೆಲ್ಲ ನೋಡಿ, ನನಗಂತೂ ತುಂಬಾ ಯೂಸ್ ಆಗುತ್ತೆ. ನಾಳಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಬಾಯ್ ಬಾಯ್, ಲವ್ you.